ದೇಶದಲ್ಲಿ ತಲ್ಲಣ ಮೂಡಿಸಿರುವ ಪಾಕ್ ಪ್ರಚೋದಿತ ಉಗ್ರರಿಂದ ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದ ಅಮಾನವೀಯ ಕೃತ್ಯವಾದ ನರಮೇಧವನ್ನ ಖಂಡಿಸಿ ಹಾರೂಗೇರಿ ಪಟ್ಟಣದ ಶ್ರೀ ರಾಘವೇಂದ್ರ ಮೂಲಮಠದಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೆ ಹಿಂದೂಪರ ಸಂಘಟನೆಗಳು ಹಾಗೂ ದೇಶ ಪ್ರೇಮಿಗಳು ಪಂಜಿನ ಮೆರವಣಿಗೆಯನ್ನು ನಡೆಸಿದ್ರು.
मुर्दाबाद मुर्दाबाद, पाकिस्तान मुर्दाबाद, मुर्दाबाद मुर्दाबाद, पाकिस्तान मुर्दाबाद। बोलो भारत माता की।
ಮೆರವಣಿಗೆಯ ಸಂದರ್ಭದಲ್ಲಿ ಭಾರತಕ್ಕೆ ಹೂ ಹಾಕಿ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ, ಬೋಲೋ ಭಾರತ್ ಮಾತಾ ಕಿ ಜೈ, ಮುರ್ದಾಬಾದ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್ ಎಂಬೆಲ್ಲ ಘೋಷಣೆಗಳೊಂದಿಗೆ ನೂರಾರು ಬಿಜೆಪಿಯ ಕಾರ್ಯಕರ್ತರು, ಮಹಿಳೆಯರು ಸೇರಿದಂತೆ ಪುರಸಭೆಯ ಮುಖ್ಯಾಧಿಕಾರಿಗಳ ಮುಖೇನ ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ರು.
371ನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು. ಒಳ್ಳೆಯ ಇದು ನಡೆಯಿತು. ಆದ್ರೆ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲ ಹೋಟೆಲ್ ಆತು, ಮಕ್ಕಳಿಗೆ ಶಾಲೆ ಕಾಲೇಜು ಎಲ್ಲ ಚಾಲು ಆಗಿದ್ದು. ಇದನ್ನ ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ 28 ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರಬಿ ಇನ್ನು ಕಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಕೃತ್ಯ ನಡೆದೈತಿ. ಅದಕ್ಕೆ ನಾವು ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್, ಜಮೀರ್ ಅಹಮದ್ ಮೂರು ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರೆ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು.
ಮನವಿ ಪತ್ರದಲ್ಲಿ ಉಲ್ಲೇಖವಿರುವಂತೆ ದುಷ್ಟ ಉಗ್ರಗಾಮಿಗಳನ್ನ ಸೆದೆಬಡಿಯಬೇಕು. ಅಲ್ಲದೆ ಅವರಿಗೆ ಕುಮ್ಮಕ್ಕು ಕೊಟ್ಟಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು. ಕೇಂದ್ರ ಸರ್ಕಾರ ಕೂಡಲೇ ಪಾಕಿಸ್ತಾನದಲ್ಲಿರುವ ಎಲ್ಲಾ ಸವಲತ್ತುಗಳನ್ನು ಹಿಂಪಡಿಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sanjeev Byakude, KMM Kannada news, Raibag.